ನಮಸ್ಕಾರ. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ವೇದಿಕೆಯಲ್ಲಿರುವ ಮಾನ್ಯ ಅಧ್ಯಕ್ಷರೇ, ಎಲ್ಲ ಅಭ್ಯಾಗತ ಬಂಧುಗಳೇ, ಕೋಟಾ ವಿದ್ಯಾರ್ಥಿ ಸಂಘದ ಪದಾಧಿಕಾರಿಗಳೇ, ಹಿಂದಿನ ವಿದ್ಯಾರ್ಥಿ ಸಂಘದ ಮುಖ್ಯಸ್ಥರೇ, ಸಂಸ್ಥೆಗಳ ಮುಖ್ಯಸ್ಥರೇ, ಸಭೆಯಲ್ಲಿ ಉಪಸ್ಥಿತರ ಎಲ್ಲ ವಿವೇಕದ ಬಂಧುಗಳೇ, ನಮ್ಮ ಆಡಳಿತ ಮಂಡಳಿಯ ಸದಸ್ಯರು ಮತ್ತು ಪದಾಧಿಕಾರಿಗಳೇ, ಪ್ರೀತಿಯ ವಿದ್ಯಾರ್ಥಿಗಳೇ, ಈವಾಗಲೇ ಹೇಳಿದಾಗೆ ಒಂದು ಅವಿಸ್ಮರಣೀಯ ಕ್ಷಣದಲ್ಲಿ ನಾವಿದ್ದೇವೆ. ವಿವೇಕ ವಿದ್ಯಾಸಂಸ್ಥೆಯ ಅಮೃತ ಮಹೋತ್ಸವದ ಕೊನೆಯ ಘಟ್ಟವಾಗಿ ಸಮಾರೋಪ ಸಮಾರಂಭ ಇವತ್ತು ನಡೀತಾ ಇದೆ. ಕಳೆದ ಜೂನಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಜೂನ್ನಲ್ಲಿ ಪ್ರಾರಂಭಗೊಂಡು ಈ ಜೂನ್ನ ಇಪ್ಪತ್ತೊಂಬತ್ತು ಇವತ್ತು ಕೊನೆಯ ವರ್ಕಿಂಗ್ ಡೇ ಜೂನಲ್ಲಿ ಇವತ್ತು ಸಮಾರೋಪ ಸಮಾರಂಭ. ಹೆಚ್ಚು ಕಡಿಮೆ ಎಲ್ಲ ತಿಂಗಳಿಗೆ ಒಂದೊಂದು ಕಾರ್ಯಕ್ರಮ ಒಂದೆರಡು ತಿಂಗಳನ್ನು ಬಿಟ್ಟು ನಾವು ಆಚರಿಸಿದ್ದೇವೆ. ಅದಕ್ಕಿಂತಲೂ ಮೊದಲು ಪೂರ್ವಭಾವಿಯಾಗಿ ಮೂರು ಕಾರ್ಯಕ್ರಮ, ಸಾಧಾರಣ ಅಂದಿನಿಂದ ಇಂದಿನವರೆಗೆ ಹದಿಮೂರರಿಂದ ಹದಿನಾಲ್ಕು ಕಾರ್ಯಕ್ರಮ ಯಶಸ್ವಿಯಾಗಿ ಸಂಪನ್ನಗೊಂಡಿದೆ ಅಂತ ಹೇಳಲಿಕ್ಕೆ ತುಂಬ ತೃಪ್ತಿ ಇದೆ. ಈ ವಿವೇಕದ ತೇರು ಯಶಸ್ಸಿನ ಎಡೆಗೆ ಇಲ್ಲಿಯವರೆಗೆ ಬಂದು ನಿಲ್ಲಕ್ಕೆ ನಮ್ಮ ನಮ್ಮಿಂದ ಮಾತ್ರ ಸಾಧ್ಯ ಆಗಿಲ್ಲ. ಅದಕ್ಕೆಲ್ಲ ಕಾರಣ ನೀವು ಬಂಧುಗಳೇ. ಆದ್ದರಿಂದ ನಮಗೆ ಸಾರ್ಥಕ್ಯದ ಭಾವನೆ ನಮ್ಮ ಸ್ಮೃತಿ ಪಟಲದ ಒಂದು ಬದಿಯಲ್ಲಿ ಮೂಡ್ತಾ ಇದೆ. ಹಿಂದಿನ ವಿದ್ಯಾರ್ಥಿಗಳು ಅದೆಷ್ಟೋ ಸಾವಿರ ಸಾವಿರಗಟ್ಟಲೆ ಹಿಂದಿನ ವಿದ್ಯಾರ್ಥಿಗಳು ಇರ್ಬೋದು, ವಿವೇಕದ ಅಭಿಮಾನಿಗಳಿರ್ಬೋದು, ದಾನಿಗಳಿರ್ಬೋದು. ನಿಮ್ಮೆಲ್ಲರ ಕ್ರೋಢೀಕೃತ ಪ್ರಯತ್ನದಿಂದ ನಮ್ಮ ಅಮೃತ ಮಹೋತ್ಸವ ಯಶಸ್ವಿಯಾಗಿ ಸಾಗಿದೆ. ನಮ್ಮ ಯೋಜನೆ ಮತ್ತು ಯೋಚನೆಗಳು ಎಲ್ಲ ಸಂಪನ್ನಗೊಳ್ತಾ ಇದೆ. ಇದಕ್ಕೆ ಮುಖ್ಯ ಕಾರಣ ನಾನು ಈವಾಗಲೇ ಹೇಳಿದೆ, ಹಿಂದಿನ ವಿದ್ಯಾರ್ಥಿಗಳು ಅದೆಷ್ಟೋ ಜನರನ್ನು ನಾವು ಸಂಪರ್ಕಿಸಿದ್ದೇವೆ, ನೇರವಾಗಿ ಸಂಪರ್ಕಿಸಿದ್ದೇವೆ. ಇವಾಗ ಸೋಷಿಯಲ್ ಮೀಡಿಯಾ ಇರುವುದರಿಂದ ದೇಶ ವಿದೇಶದಲ್ಲಿರುವ ವಿದ್ಯಾರ್ಥಿಗಳನ್ನು ಕೂಡ ಅದರಲ್ಲಿ ಸಂಪರ್ಕಿಸಿದ್ದೇವೆ. ಅದೆಷ್ಟೋ ವಿದ್ಯಾರ್ಥಿಗಳಿಗೆ ಈ ವಿಷಯ ಗೊತ್ತಿದೆ. ಆದರೂ ನಾವು ನೂರಕ್ಕೆ ನೂರು ರೀಚ್ ಆಗಲಿಕ್ಕೆ ಆಗಿಲ್ಲ ಅನ್ನುವಂಥ ಬೇಸರ ಕೂಡ ನಮ್ಮ ಹತ್ರ ಇದೆ. ಯಾಕಂತ ಹೇಳಿದರೆ ಈ ವಿದ್ಯಾಸಂಸ್ಥೆ ಎಪ್ಪತ್ತೈದು ವರ್ಷದ ಒಂದು ಸುದೀರ್ಘ ಇತಿಹಾಸವುಳ್ಳ ವಿದ್ಯಾಸಂಸ್ಥೆ, ಎಲ್ಲರನ್ನ ನಾವು ಮುಟ್ಲಿಕ್ಕೆ ಆಗದೇ ಇದ್ರೂ ತುಂಬ ಜನರನ್ನು ಮುಟ್ಟಿದ್ದೇವೆ. ವಿದ್ಯಾರ್ಥಿಗಳು ಸಹಕಾರ ನೀಡಿದ್ದಾರೆ. ಅದರಲ್ಲಿ ಬನ್ನಾಡಿ ನಾರಾಯಣಾಚಾರ್ಯ ಇರ್ಬೋದು, ಇಲ್ಲೇ ಎದುರುಗಡೆ ಕುಳಿತುಕೊಂಡಿದ್ದಾರೆ. ಎರಡನೇ ಬ್ಯಾಚಿನ ವಿದ್ಯಾರ್ಥಿ ನಮ್ಮ P V Mayya sir, so ಅವರು ಇರ್ಬೋದು. ಅವರೆಲ್ಲ ಒಂದು ರೀತಿಯ ಸೂರ್ಯಚಂದ್ರ ಹಾಗೆ ನಮ್ಮ ಒಂದು ಈ ಕಾರ್ಯಕ್ರಮಕ್ಕೆ ಕಂಗೊಳಿಸ್ತಾ ಇದ್ದಾರೆ. ಅದ್ರ ಜೊತೆಯಲ್ಲಿ ಅದೆಷ್ಟೋ ಜನ, ನಾನು ಹೇಳ್ತಾ ಹೋದರೆ ಅದು ತುಂಬ ಉದ್ದಕ್ಕೆ ಆಗತ್ತೆ. ಒಂದೊಂದು ರೂಮಿಗೆ ಸಹ ಹಣವನ್ನು ಕೊಟ್ಟವರಿದ್ದಾರೆ.
ಎಲ್ಲ ನಾನು ಆವಾಗಲೇ ಕಳೆದ ಇದರಲ್ಲಿ ಹೇಳಿದಾಗ ಐನೂರು ರೂಪಾಯಿಯಿಂದ ಐವತ್ತೈದು ಲಕ್ಷದವರೆಗೂ ಕೊಟ್ಟ ಕೊಟ್ಟವರಿದ್ದಾರೆ. ಅವರ ಒಂದು ಪಿ ವಿ ಮಯ್ಯ ಸರ್ ಅವರ ನೇತೃತ್ವದಲ್ಲಿ ಹಲವು ಬ್ಯಾಂಕ್ಗಳನ್ನು ಅಪ್ರೋಚ್ ಮಾಡಿ ಒಂದು ಕೋಟಿಗೂ ಅಧಿಕವಾಗಿ ಸಂಗ್ರಹಿಸಿಕೊಟ್ಟ ಒಂದು ಸಾರ್ಥಕ್ಯ ಭಾವನೆ ಅವರಲ್ಲಿ ಇದೆ. ಹೀಗೆಲ್ಲರ ಒಂದು ಕ್ರೋಢೀಕೃತ ಪ್ರದಿ ಪ್ರಯತ್ನದಿಂದ ನಮ್ಮ ವಿವೇಕದ ತೇರು ಯಶಸ್ಸಿನ ಎಡೆಗೆ ಸಾಗಿದೆ. ಅದರ ಜೊತೆಯಲ್ಲಿ ನಮ್ಮ ಆಡಳಿತ ಮಂಡಳಿ ಅನ್ನುವಂಥದ್ದು, ಆಡಳಿತ ಮಂಡಳಿಯ ಅಧ್ಯಕ್ಷರಿಂದ ಆದಿಯಾಗಿ ಎಲ್ಲ ಪದಾಧಿಕಾರಿಗಳು, ಸದಸ್ಯರು ನಮ್ಮ ಯಾವುದೇ ಒಂದು ಆಸೆಗೆ ತಣ್ಣೀರ ಎರಚದೆ ನೀರು ಮತ್ತು ಸಾರವನ್ನು ಎರೆದು ನಮ್ಮನ್ನು ಪೋಷಿಸಿದ್ದಾರೆ. ನಮ್ಮ ಒಂದು ಯೋಚನೆ ಅದು ಸರಿಯಾಗಿ ಇದ್ದರೆ ಅವರ ಯೋಜನೆಯನ್ನು ಅದರಲ್ಲಿ ಕೈಗೊಂಡು ಅದು ಸರಿಯಾಗಿ ಸಂಪನ್ನಗೊಳ್ಳಲಿಕ್ಕೆ ಸಹಕಾರ ನೀಡಿದ್ದಾರೆ. ಆದ್ದರಿಂದ ಈ ವಿವೇಕದ ಈ ಅಮೃತ ಮಹೋತ್ಸವ ಯಶಸ್ವಿಯಾಗಿ ಸಂಪನ್ನಗೊಂಡು ಕೊನೆಯ ಘಟ್ಟದಲ್ಲಿ ನಾವಿದ್ದೇವೆ. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಬಂದವ್ರನ್ನೆಲ್ಲ ನಾನು ಸ್ವಾಗತಿಸಬೇಕಾದ್ದು ನನ್ನ ಆದ್ಯ ಕರ್ತವ್ಯ ಆಗಿದೆ. ಇವತ್ತಿನ ಈ ಕಾರ್ಯಕ್ರಮ ಅಮೃತ ಮಹೋತ್ಸವದ ಸಮಿತಿಯ ಅಧ್ಯಕ್ಷರು ಹೌದು, ಇವತ್ತಿನ ಕಾರ್ಯಕ್ರಮದ ಅಧ್ಯಕ್ಷರು, ಕೋಟ ವಿದ್ಯಾಸಂಘದ ಅಧ್ಯಕ್ಷರು ಮಾನ್ಯ ಪ್ರಭಾಕರ ಮಯ್ಯ ಸರ್ ಅವರನ್ನ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಈವಾಗಲೇ ನಮ್ಮ ಈ ಒಂದು ವಿವೇಕದ ಈ ಅಂಗಣದಲ್ಲಿ ಒಂದು ಹೊಸ ಒಂದು ಅಧ್ಯಾಯವನ್ನ ಬರೆದಿರುವವರು ಬನ್ನಾಡಿ ನಾರಾಯಣ ಆಚಾರ್ ಸರ್ ಅವರು. ಅವರು ನಿವೃತ್ತ O N G C chief general manager Mumbai, ಇಲ್ಲಿ ಕೊನೆಯ ಒಂದು ಸೇವೆಯನ್ನು ಸಲ್ಲಿಸಿ ಇವಾಗ ಪ್ರಸ್ತುತ ಗೋವಾದಲ್ಲಿ ನೆಲೆಸಿರ್ತಾರೆ. ಈ ಸಂಸ್ಥೆಯ ಹಿಂದಿನ ವಿದ್ಯಾರ್ಥಿ, ಎಪ್ಪತ್ತು ಎಪ್ಪತ್ತೈದನೇ ಬ್ಯಾಚಿನ ವಿದ್ಯಾರ್ಥಿ ಆಗಿದ್ದು ಅವರ ಒಂದು ವಿದ್ಯಾರ್ಥಿ ಜೀವನದಲ್ಲಿ ಕಟ್ ಅವರು ಹಲವಾರು ತೊಂದರೆ, ಇವಾಗೇನಷ್ಟು ತುಂಬ ಸುಖದಲ್ಲಿ ಬೆಳೆದ ಮಕ್ಕಳಲ್ಲ, ಆವಾಗ ಆರ್ಥಿಕವಾಗಿ ತುಂಬ ಸಂಕಷ್ಟ ಇರುವ ಕಾಲದಲ್ಲಿ ಅವರನ್ನ ಕೈ ಎತ್ತಿ ನಡೆಸಿದವರು, ಅದೇ ಅವರಿಗೆ ಒಂದು ಪ್ರೋತ್ಸಾಹವನ್ನು ಕೊಟ್ಟವರು ಹಿಂದಿನ ಪ್ರಾಂಶುಪಾಲರಾದ ದಿವಂಗತ ಕಾರ್ಕಡ ರಾಮಚಂದ್ರ ಉಡುಪರು. ಬಹುಶಃ ಆ ಒಂದು ಮಹಾಭಾರತದ ಕತೆ ನೆನಪಾಗತ್ತೆ. ಮಹಾಭಾರತದಲ್ಲಿ ಏಕಲವ್ಯ ಗುರುದಕ್ಷಿಣೆಯನ್ನ ಕೊಟ್ಟಿರ್ತಾರೆ. ಬಹುಶಃ ಇವರು ಆಧುನಿಕ ಏಕಲವ್ಯ ಅಂತ ಹೇಳಿದರೆ ಅದು ಉತ್ಪ್ರೇಕ್ಷ ಆಗುವುದಿಲ್ಲ. ಅದರಲ್ಲಿ ಮುಖ್ಯವಾಗಿ ಏಕಲವ್ಯ ಗುರುದಕ್ಷಿಣೆ ಕೊಡುವಾಗ ದ್ರೋಣ ಕೇಳಿದನಂತೆ, ಆದರೆ ಇವರು ಏನು ಕೇಳದೆ ಕೊಡ್ತಾ ಇರೋದು ಇನ್ನಷ್ಟು ಎತ್ತರಕ್ಕೆ ಅವ್ರನ್ನ ಕೊಂಡೊಯ್ದಿದೆ. ಸೊ ಆ ರೀತಿಯಲ್ಲಿ ನಮಗೊಂದು ಟೆಕ್ನಾಲಜಿ ಸೆಂಟರ್ ಹೊಸ ಒಂದು ಆವಿಷ್ಕಾರಕ್ಕೆ ಅವರು ಸಾಕ್ಷಿಯಾಗಿದ್ದಾರೆ. ಈವಾಗಲೇ ಅದು ಲೋಕಾರ್ಪಣೆಗೊಂಡಿರ್ತದೆ. ಈ ಸಂಸ್ಥೆ ಹಿಂದಿನ ವಿದ್ಯಾರ್ಥಿ ಅಂತ ಹೇಳಿ ನಮ್ಗೆ ತುಂಬ ಖುಷಿ ಆಗುತ್ತೆ ಮಕ್ಕಳೇ. ಹಾಗೆ ಅವರು ಆ ಎಮ್ ಎಸ್ ಸಿ ಮಾಡುವಾಗ ಆವಾಗ ಕೂಡ ರಾಮಚಂದ್ರ ಉಡುಪರು ಅವರಿಗೆ ಸಹಕಾರ ಮಾಡಿದ್ದನ್ನು ಕೂಡ ಇವತ್ತಿಗೂ ಕೂಡ ನೆನಪಿಟ್ಟುಕೊಂಡು ಅವರ ಒಂದು ನೆನಪಿನಲ್ಲಿ, ತಂದೆ ತಾಯಿಗಳ ನೆನಪಿನಲ್ಲಿ ಇದನ್ನು ಮಾಡಿರ್ತಾರೆ. ಅವರು ನಿವೃತ್ತ ಓ ಎನ್ ಜಿ ಸಿ ಇದರಲ್ಲಿ ಚೀಫ್ ಜನರಲ್ ಮ್ಯಾನೇಜರ್ ಆಗಿ, ಅದಕ್ಕಿಂತ ಮೊದಲು ಕಸ್ಟಮ್ಸ್ ಸಾರಿ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟಲ್ಲಿ ಕೂಡ ಅವರು ತಮ್ಮ ಸೇವೆಯನ್ನು ಸಲ್ಲಿಸಿದ್ದಾರೆ. ಲೆಕ್ಚರರ್ ಆಗಿ, ಉಪನ್ಯಾಸಕರಾಗಿ ಸೇವೆಯನ್ನು ಸಲ್ಲಿಸಿ ಈಗ ಗೋವಾದಲ್ಲಿ ನೆಲೆ ಅನ್ನ ಕಂಡುಕೊಂಡಿದ್ದಾರೆ. ಆಗಿಂದಾಗೆ ನಮ್ಮ ಸಂಸ್ಥೆಗೆ ಬಂದು ನಮಗೆಲ್ಲ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತ ನೀಡ್ತಾ ಇದ್ದೇನೆ. ಇವತ್ತು ನಮ್ಮ ಈ ವೇದಿಕೆಯಲ್ಲಿ ಇನ್ನೂ ಎಲ್ಲ ಅಭ್ಯಾಗತರು ನಮ್ಮ ಸಂಸ್ಥೆ ಹಿಂದಿನ ವಿದ್ಯಾರ್ಥಿ, ಒಂದು ಸಾಧನೆಯ ಶಿಖರವನ್ನು ಏರಿದವರು. ಇನ್ನೊಬ್ಬರು ಹರಿಕೃಷ್ಣಮಯ್ಯ, ಈಗ ಪ್ರಸ್ತುತವಾಗಿ ಅವರು I R S ಇದರಲ್ಲಿ chief deputy director C B I C Mangalore ಇದರಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ಹರಿಕೃಷ್ಣಮಯ್ಯ ಇವರು ಕೂಡ ನಮ್ಮ ಸಂಸ್ಥೆ ಹಿಂದಿನ ವಿದ್ಯಾರ್ಥಿ, ನನ್ನ ವಿದ್ಯಾರ್ಥಿ ಅಂತ ಹೇಳಲಿಕ್ಕೆ ನನಗೆ ಮತ್ತೂ ಖುಷಿ ಆಗ್ತದೆ. ಪಿ ಸಿ ಎಂ ಬಿ ವಿದ್ಯಾರ್ಥಿ. ಸೊ ಅವರು ಯು ಪಿ ಎಸ್ ಸಿ ಎಕ್ಸಾಮಲ್ಲೇ ಕೇಂದ್ರ ಲೋಕಸೇವಾ ಆಯೋಗದಲ್ಲಿ ಎಕ್ಸಾಮನ್ನು ತಗೊಳ್ಳೋ ನಮ್ಮ ಮಕ್ಕಳೇ ಕಡಿಮೆ ಇದೆ, ಆದರೆ ಅದರಲ್ಲಿ ತೆಗೆದುಕೊಂಡು ಒಳ್ಳೆಯ ರ್ಯಾಂಕನ್ನು ನಾನ್ನೂರ ಎಂಟು ಆಲ್ ಇಂಡಿಯಾ ರ್ಯಾಂಕ್ ನಾನ್ನೂರ ಎಂಟು ನಂಬರು ರ್ಯಾಂಕನ್ನು ಪಡೆದಿರುವಂಥವರು ಹರಿಕೃಷ್ಣಮಯ್ಯ ಅವರು. ಅವರು ನಮ್ಮ ಸಂಸ್ಥೆಯಲ್ಲಿ ಐದು ವರ್ಷಗಳ ಕಾಲ ವಿದ್ಯಾರ್ಥಿಗಳ ವಿದ್ಯಾರ್ಥಿಯಾಗಿ ಅದಾದ ನಂತರ ಸೈನ್ಸಿಂದ ಆರ್ಟ್ಸಿಗೆ ಹೋಗಿದ್ದಾರೆ. ನಮ್ಮ ಕೆಲವು ಮಕ್ಕಳಿಗೆ ಆರ್ಟ್ಸ್ ಯಾಕೆ ಅಂತ ಕೇಳುವವರು ಇದ್ದಾರೆ, ಆದರೆ ಆರ್ಟ್ಸನ್ನು ತೆಗೆದುಕೊಂಡು ಅದರಲ್ಲಿ ಸೈಕಾಲಜಿಯನ್ನು ತೆಗೆದುಕೊಂಡು ಅದ ನಂತರ ಬೆಂಗಳೂರಲ್ಲಿ ಸೈಕಾಲಜಿಯಲ್ಲಿ ಎಮ್ ಎಮ್ ಎಸ್ ಸಿ ಮಾಡಿ ನಂತರ ನಿಮಾನ್ಸ್ ಮತ್ತು ಇಂಡಿಯನ್ ಏರ್ಫೋರ್ಸಲ್ಲಿ ಸ್ವಲ್ಪ ಕೆಲಸ ಮಾಡಿ ಎರಡು ಸಾವಿರದ ಹದಿನಾರರಲ್ಲಿ ಅವರು ಯು ಪಿ ಎಸ್ ಸಿ ಎಕ್ಸಾಮನ್ನು ಪಾಸ್ ಮಾಡಿದಾಗ ಆವಾಗ ಸೆಕ್ರೆಟರಿಯಾಗಿ ದಿವಂಗತ ಸುಬ್ರಹ್ಮಣ್ಯ ಉಪಾಧ್ಯಾಯರು ಇದ್ದರು. ಅವರು ಮತ್ತು ನಾವು ಅವರನ್ನು ಇದೇ ವೇದಿಕೆಯಲ್ಲಿ ಒಂದು ಗುರುತಿಸಿದ್ದೇವೆ ನಮ್ಮ ವಿದ್ಯಾರ್ಥಿಗಳ ಎದುರುಗಡೆ. ಸೊ ಅವರು ನಮ್ಮ ಸಂಸ್ಥೆಗೆ ಬಂದಿದ್ದಾರೆ. ಅವರನ್ನು ಎಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಇನ್ನೋರ್ವ ನೋಡಿ ಮಕ್ಕಳೇ, ಇವರೆಲ್ಲ ಸಾಧನೆ ನಿಮಗೆ ಒಂದು ಪ್ರೇರಣೆ ಆಗಬೇಕು. ಅವರೇನು ಹುಟ್ಟು ಹುಟ್ಟುತ್ತಾ ಬಹಳ ಶ್ರೀಮಂತದಿಂದ ಬಂದವರಲ್ಲ, ತುಂಬ ಕಷ್ಟದಿಂದ ಬಂದವರು. ಆ ಕಷ್ಟವನ್ನು ಹೇಗೆ ಮೆಟ್ಟಿ ನಿಂತವರು. ಅವ್ರನ್ನೆಲ್ಲ ನೋಡುವಾಗ ಒಂದು ಈಗ ಮಳೆ ಬರ್ತಿದೆ, ಒಂದು ಹದ್ದಿನ ನೆನಪಾಗತ್ತೆ. ಎಲ್ಲ ಹಕ್ಕಿಗಳು ಮಳೆಯ ನೀರಿನಲ್ಲಿ ಹಾರುವಾಗ ತೊಯ್ದು ಹೋಗ್ತದೆ ಅಂತೆ. ಯಾಕಂತ ಹೇಳಿದರೆ ಮಳೆಯ ಮೋಡ ಅದಕ್ಕಿಂತ ಮೇಲೆ ಇರುತ್ತೆ, ಆದರೆ ಹದ್ದನ್ನುವಂಥದ್ದು ಅದರ ಶಕ್ತಿ ಹಾರುವ ಒಂದು ಸಾಮರ್ಥ್ಯ ಅದಕ್ಕಿಂತ ಹೆಚ್ಚಿರುತ್ತೆ ಅಂತೆ. ಆದ್ರಿಂದ ಮಳೆಯ ಮೋಡವನ್ನು ಮೆಟ್ಟಿ ನಿಂತು ಇನ್ನೂ ಮೇಲೆ ಹಾರುವ ಶಕ್ತಿ ಹದ್ದಿಗಿದೆ. ಆದ್ರಿಂದ ಕಷ್ಟವನ್ನು ಮೆಟ್ಟಿ ನಿಂತು ಸಾಧನೆ ಮಾಡುವ ಶಕ್ತಿ ಇವರಿಗೆ ಇರ್ಲಿಕ್ಕೆ ಹೋಗಿ ಇವತ್ತು ಈ ರೀತಿಯಲ್ಲಿ ರಾಜ ರಾರಾಜಿಸ್ಲಿಕ್ಕೆ ಸಾಧ್ಯ ಆಗಿದೆ. ಅದು ಮಕ್ಕಳಿಗೆ ಪ್ರೇರಣೆ ಆಗಬೇಕು. ರೋಹನ್ ಫುಟಾಡ ಅನ್ನುವರು ಈ ಸಂಸ್ಥೆಯ ಹಿಂದಿನ ವಿದ್ಯಾರ್ಥಿ. ಸುಮಾರು ಐದು ವರ್ಷಗಳ ಕಾಲ ಈ ಸಂಸ್ಥೆಯಲ್ಲಿ ಹೈಸ್ಕೂಲ್ ಕೂಡ ನಮ್ಮ ಬಾಯ್ಸ್ ಹೈಸ್ಕೂಲಲ್ಲಿ ಮುಗಿಸಿ ನಂತರ ಪಿ ಯು ಸಿ ಕಾಮರ್ಸಲ್ಲಿ ಮಾಡಿ ನಂತರ ಇವಾಗ ಒಬ್ಬ ದೊಡ್ಡ ಒಬ್ಬ ಬಿಸ್ನೆಸ್ ಮ್ಯಾನ್ ಆಗಿದ್ದಾನೆ. ಅವರಾಗೆ ನಮಗೆ ಮೊನ್ನೆ ಬಂದಾಗ ಅವರ ಪರಿಚಯವನ್ನು ಹೇಳಿಕೊಳ್ಳುವಾಗ ನನಗೆ ತುಂಬ ರೋಮಾಂಚನ ಆಗಿದೆ. ಯಾಕಂತ ಹೇಳಿದ್ರೆ ನಮ್ಮ ಒಬ್ಬ ಹುಡುಗ ಈ ರೀತಿಯಲ್ಲಿ ಸಾಧನೆ ಮಾಡಿರುವುದು ತುಂಬ ಖುಷಿ. ಮೂರು ಸಂಸ್ಥೆಗಳನ್ನು ಬ್ಯಾಂಗ್ಳೂರಿನಲ್ಲಿ ನಡೆಸ್ತಾ ಇದ್ದಾರೆ. ಈಗ ಈವಾಗಲೇ ಹೇಳಿದಾಗೆ ನಮ್ಮ ಒಂದು ಇನ್ವಿಟೇಷನಲ್ಲಿ ಒಂದು ಮಾತ್ರ ಕೊಟ್ಟಿರ್ತೇವೆ. ಸಂಸ್ಥಾಪಕರು ಮತ್ತು ನಿರ್ದೇಶಕರು ಹೈಫೈ ಹೋಮ್ ಥಿಯೇಟರ್ ಬೆಂಗಳೂರು ಅಂತ. ಅದು ಒಂದೇ ಅಲ್ಲ ಮಕ್ಕಳೇ, ಮೂರು ಸಂಸ್ಥೆಯನ್ನು ನಡೆಸ್ತಾ ಅದೆಷ್ಟೋ ಮಕ್ಕಳ ಅದೆಷ್ಟೋ ಜನರಿಗೆ ಉದ್ಯೋಗವನ್ನು ನೀಡಿದವರು ರೋಹನ್ ಫುಟಾರ್ಡೋ. ತನ್ನ ಒಂದು ಈ ಕಿರು ವಯಸ್ಸಿನಲ್ಲೇ ಅಂತ ಸಾಧನೆ ಮಾಡಿದ್ದಾರೆ. ಅವರು ನಮ್ಮ ಸಂಸ್ಥೆ ಬಂದು ನಮ್ಮ ಮಕ್ಕಳಿಗೆ ಒಂದು ಕೆಲವು ನಿಮಿಷಗಳ ಕಾಲ ಮಾತಾಡಲಿಕ್ಕಿದ್ದಾರೆ. ಅವರಿಗೂ ಕೂಡ ಸಂಸ್ಥೆ ಪರವಾಗಿ, ಎಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತ ನೀಡ್ತಾ ಇದ್ದೇನೆ. ಈವಾಗಲೇ ಹೇಳಿದಾಗೆ ನಮ್ಮ ವಿವೇಕ ತೇರು ಸರಿಯಾಗಿ ಒಂದು ನಡಿಬೇಕಾದ್ರೆ ನಮ್ಮ ಆಡಳಿತ ಮಂಡಳಿ ನಮ್ಮನ್ನು ಎಲ್ಲ ಬಾರಿ ಪ್ರೋತ್ಸಾಹಿಸುವವರು, ನಮಗೆಲ್ಲ ಪ್ರೇರಣೆ ನೀಡ್ತಾ ಇರುವವರು ಆಡಳಿತ ಮಂಡಳಿ. ಅಧ್ಯಕ್ಷರಿಂದ ಹಿಡಿದು ಎಲ್ಲ ಪದಾಧಿಕಾರಿಗಳು, ಪದಾಧಿಕಾರಿಗಳಿಗೆ ಉಪಾಧ್ಯಕ್ಷರು ಶ್ರೀ ಶ್ರೀಧರ ಉಪಾಧ್ಯಾಯ ಸರ್ ಈ ಸಂಸ್ಥೆಯ ಹಿಂದಿನ ಅಧ್ಯಾಪಕರು ಕೂಡ ಹೌದು. ಹಾಗೆ ರಾಮದೇವ್ ಐತಾಳ್ ಸರ್ ಕಾರ್ಯದರ್ಶಿಯಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ. ಅವರು ಕೂಡ ಈ ಸಂಸ್ಥೆಯ ಹಿಂದಿನ ಪ್ರಾಧ್ಯಾಪಕರು ಹೌದು, ಹಾಗೆ ಮುಖ್ಯೋಪಾಧ್ಯಾಯರು ಕೂಡ ಹೌದು. ಹಾಗೆ ವೆಲೇರಿಯನ್ ಮ್ಯಾನೇಜರ್ ಸರ್ ಕೋಶಾಧಿಕಾರಿಗಳು. ಮೂರು ಜನರಿಗೆ ಸಂಸ್ಥೆ ಎಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಈವಾಗಲೇ ತಿಳಿಸಿದರೆ ನಮ್ಮ ವಿವೇಕದ ಎಲ್ಲರ ಒಂದು ಪ್ರಯತ್ನ ಅತಿ ಅಗತ್ಯ ಆಗಿತ್ತು. ಎಲ್ಲ ಇನ್ನು ಮುಂದಿನ ದಿನಗಳಲ್ಲೂ ಕೂಡ ನೀವು ಇದೇ ರೀತಿಯ ಒಂದು ಸಹಕಾರ ನೀಡ್ತೀರಿ. ನಮ್ಮ ಹಿಂದಿನ ವಿದ್ಯಾರ್ಥಿಗಳು, ಹಿಂದಿನ ವಿದ್ಯಾರ್ಥಿ ಸಂಘ, ಹಿಂದಿನ ವಿದ್ಯಾರ್ಥಿ ಸಂಘದ ಎಲ್ಲ ಪದಾಧಿಕಾರಿಗಳು, ಸದಸ್ಯರು ಪ್ರತಿಯೊಬ್ಬರು ಕೂಡ ಕಾರಣ ಆಗಿರ್ತಾರೆ. ಅವ್ರನ್ನೆಲ್ಲ ಮುನ್ನಡೆಸ್ಕೊಂಡು ಹೋಗ್ತಾ ಇರುವವರು ವೇದಿಕೆಯಲ್ಲಿರುವ ಈ ಹಿಂದಿನ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರಾದ ರಮಾನಂದ ಭಟ್ ಸರ್ ಅವರಿಗೆ ನಲ್ಮೆಯ ಸ್ವಾಗತವನ್ನು ನೀಡ್ತಾ ಇದ್ದೇನೆ. ಅದ್ರ ಜೊತೆಯಲ್ಲಿ ನಮ್ಮ ಜೊತೆ ಜೊತೆಯಲ್ಲಿ ನಡೀತಾ ಇರುವವರು, ನಮಗೆಲ್ಲ ಮಾರ್ಗದರ್ಶಕರು, ನಮಗೆಲ್ಲರೂ ಸಹಕಾರವನ್ನು ಕೊಡ್ತಾ ಇರುವವರು ವಿವೇಕ ವಿದ್ಯಾಸಂಸ್ಥೆ ಮೂರು ಸಂಸ್ಥೆಗಳ ಮುಖ್ಯಸ್ಥರು, ಮೂರು ಹೈಸ್ಕೂಲಿನ ಮುಖ್ಯಸ್ಥರು ಶ್ರೀ ಜಗದೀಶ್ ಹೊಳ್ರು, ಶ್ರೀ ವೆಂಕಟೇಶ್ ಉಡುಪರು, ಶ್ರೀಮತಿ ಪ್ರೀತಿರೇಖಾ ಮೇಡಮ್ ಅವರಿಗೂ ಕೂಡ ನಲ್ಮೆಯ ಸ್ವಾಗತವನ್ನು ನೀಡ್ತಾ ಇದ್ದೇನೆ. ಸಭೆಯಲ್ಲಿ ಉಪಸ್ಥಿತರು ನೀವೆಲ್ಲರೂ ಎಲ್ಲರನ್ನ ಸ್ವಾಗತಿಸೋಕ್ಕಿಂತ ಮೊದಲು ನಮ್ಮ ಕೋಟತಟ್ಟು ಪಂಚಾಯತಿಯ ಪ್ರಥಮ ಪ್ರಜೆ ಸತೀಶ್ ಬಾರಿಕೇರಿ ಅವರು ಅದ್ ಕೋಟತಟ್ಟು ಇದರ ಅಧ್ಯಕ್ಷರು ಕೂಡ ಹೌದು, ಅವರನ್ನು ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ನಮ್ಮ ಆಡಳಿತ ಮಂಡಳಿಯ ಎಲ್ಲ ಪದಾಧಿಕಾರಿಗಳು ಬಂದಿದ್ದೀರಿ, ಎಲ್ಲ ಸದಸ್ಯರು ಇದ್ದೀರಿ, ಎಲ್ಲರ ಹೆಸರನ್ನು ಹೇಳಲಿಕ್ಕೆ ಕಷ್ಟ ಆಗತ್ತೆ. ನಮ್ಮೆಲ್ಲ ಹಿತೈಷಿಗಳು ಪಿ ವಿ ಮಯ್ಯ ಸರ್ ಅವರು ದಂಪತಿಗಳು, ಸೀತಾರಾಮಾಚಾರ್ಯ ನಾರಾಯಣಾಚಾರ್ಯ ಸಹೋದರರ ಅವರು ದಂಪತಿಗಳು, ಇವರೆಲ್ಲ ಬಂದಿದ್ದೀರಿ. ಹಾಗೆ ವಿವೇಕ ವಿದ್ಯಾಸಂಸ್ಥೆಯ ಇಂದಿನ ಮತ್ತು ಹಿಂದಿನ ಎಲ್ಲ ಎಲ್ಲ ಅಧ್ಯಾಪಕ ಬಂಧುಗಳು ಬಂದಿದ್ದೀರಿ, ಮುಖ್ಯಸ್ಥರು ಬಂದಿದ್ದೀರಿ, ನಿಮ್ಮನ್ನೆಲ್ಲ ಗುರುತಿಸಿಕೊಂಡಿದ್ದೇವೆ. ಹಾಗೆ ಹಾಗೆ ಅದ್ರ ಜೊತೆಯಲ್ಲಿ ಈ ಕಡೆ ಕಾಣಿಸ್ತಾ ಇಲ್ಲ, ಆದ್ದರಿಂದ ಸಾರಿ, ನಮ್ಮ ಒಂದು ಈ ಕಾರ್ಯಕ್ರಮಕ್ಕೆ ನಮ್ಮ ಹಿಂದಿನ ವಿದ್ಯಾರ್ಥಿ ಕೂಡ ಹೌದು, ದೊಡ್ಡ ಒಂದು ಸಂಸ್ಥೆಯನ್ನು ನಡೆಸ್ತಾ ಇರುವವರು ಕೂಡ ಹೌದು, ನಮ್ಮ ಸಂಸ್ಥೆಗೆ ಹಲವಾರು ಬಾರಿ ಸಹಕಾರ ನೀಡಿದವರು ಹೌದು, ಒಂದು ರೂಮಿಗೆ ಕೂಡ ಹಣವನ್ನು ಕೊಟ್ಟಿರುವವರು ಹೌದು. ಶ್ರೀ ಆನಂದ ಕುಂದರ್ ಬಂದಿದ್ದೀರಿ, ನಿಮ್ಮನ್ನು ಗುರುತಿಸಿಕೊಂಡಿದ್ದೇವೆ. ಹಿಂದಿನ ವಿದ್ಯಾರ್ಥಿ ಸಂಘದ ಎಲ್ಲ ಪದಾಧಿಕಾರಿಗಳು, ಹಿಂದಿನ ಮತ್ತು ಹಿಂದಿನ ಹಿಂದಿನ ಪದಾಧಿಕಾರಿಗಳು, ಅಧ್ಯಕ್ಷರು ಬಂದಿದ್ದೀರಿ. ಎಲ್ಲರನ್ನ ಅದ್ರ ಜೊತೆಯಲ್ಲಿ ಪತ್ರಕರ್ತ ಮಿತ್ರರು ಇದ್ದಾರೆ, ಅವ್ರನ್ನೆಲ್ಲ ನಾವು ಗುರುತಿಸಿಕೊಂಡಿದ್ದೇವೆ. ಹಾಗೆ ಎಫ್ ಸಾರಿ ಫೇಸ್ಬುಕ್ಕಲ್ಲಿ ಲೈವ್ ಮಾಡುವಂಥ Srinivas Upadhyaya ಇದ್ದಾರೆ. ಮತ್ತೆಲ್ಲ ಎಲ್ಲ ವಿದ್ಯಾರ್ಥಿಗಳು ವಿದ್ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಮುಂದೆ ಪ್ರಶಸ್ತಿಗಳನ್ನು, ಪುರಸ್ಕಾರವನ್ನು ತೆಗೆದುಕೊಳ್ಳೋ ವಿದ್ಯಾರ್ಥಿಗಳು, ಅವರ ಪೋಷಕರು ಬಂದಿದ್ದೀರಿ. ಮತ್ತು ಈ ಮುಂದಿನ ವರ್ಷಗಳ ಇದೇ ರೀತಿಯಲ್ಲಿ ಡಿಸ್ಟಿಂಕ್ಷನ್ ಬಂದು ಈ ರೀತಿಯ ಪ್ರಶಸ್ತಿ ತೆಗೆದುಕೊಳ್ಳುವ ಕನಸನ್ನು ಹೊತ್ತ ಎಲ್ಲ ವಿದ್ಯಾರ್ಥಿಗಳಿದ್ದೀರಿ. ಎಲ್ಲರಿಗೂ ಎಲ್ಲರಿಗೂ ನಲ್ಮೆಯ ಸ್ವಾಗತ, ನಮಸ್ಕಾರ.
ವೇದಿಕೆಯಲ್ಲಿರುವ ಗಣ್ಯರನ್ನು ಇನ್ನೊಮ್ಮೆ ಪುಷ್ಪ ನೀಡಿ ಸ್ವಾಗತಿಸಬೇಕಾಗಿ ನಮ್ಮ ದೈಹಿಕ ಶಿಕ್ಷಣ ನಿರ್ದೇಶಕರಾದಂಥ ಶ್ರೀಯುತ.